ಕಿರಣ ಸುದ್ದಿ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕಿಗಳು ಲಕ್ಷ್ಮಣ್ಣು ಉದಯ ಹಣ್ಣು ಶ್ರೀರೇಶ್ ಹಣ್ಣು ಹಾಲ್ನ ಶಕ್ರಣ್ಣು ನಮ್ಮ ಮಹೇಶ್ ಶಂಕರ್ ಎಲ್ಲ ನಮ್ಮ ನಟನ್ ಕುಮಾರ್ ಅವರು ಡಿ ವೈ ಎಲ್ಲ ಭಕ್ತಾದಿಗಳೆಲ್ಲರೂ ಇದ್ದೀರಿ ಕಾರ್ಯಕ್ರಮೋತ್ಸವ ಅಂದ್ರೆ ಮೊದಲೇ ಜನ ಚಿಕ್ಕವಯಸ್ಸಿದ್ದಾರೆ ನಾವು ರಾತ್ರಿ ಒಂದು ಗಂಟೆ ಎರಡು ಗಂಟೆ ಆದ್ರೂ ಬೆಂಗಳೂರಲ್ಲಿ ಕಾಯ್ಕೊಂಡಿದ್ದು ಮೂರು ಗಂಟೆ ಬಂದ್ ಹೋಗಿ ದೇವರ ಕೃಪೆ ಪಾತ್ರ ಆದ್ಮೇಲೆ ಮಾಡೋದು ಅನ್ನೋದು ಮತ್ತೊಂದು ಅದು ಒಂದು ಉಪಾಸನೆ ಇರ್ತಾ

ಎರಡು ಲಕ್ಷ ಹನ್ನೆರಡು ಸಾವಿರ ಓಟ್ ನೀವು ಕೊಟ್ಟು ಗೆಲ್ಸ್ಕೊಟ್ರಿ ನಾಲ್ಕನೇ ನಾಯಕವರೆಗೂ ಇರ್ತೀವಿ ಅದಾದ್ಮೇಲೆ ಬೇರೆ ಬರ್ತಾರೆ ಅಧಿಕಾರ ಶಾಶ್ವತ ಅಲ್ಲ ಇವತ್ತಿರುತ್ತೆ ನಾಳೆ ಹೋಗುತ್ತೆ ಮನುಷ್ಯನೇ ಗ್ಯಾರಂಟಿ ಇಲ್ಲ ಅನ್ನೋ ಸಂದರ್ಭದಲ್ಲಿ ಅಧಿಕಾರ ಅನ್ನೋದು ಇದ್ದಂತ ಸಂದರ್ಭದಲ್ಲಿ ನಾವೇನು ಒಳ್ಳೆ ಮಾಡಿದ್ರಿ ಏನು ನಿಧಿ ಹತ್ರ ಅನ್ನೋ ಅನ್ನೋದಾಗ ಏನು ಅಷ್ಟೇ ಇಷ್ಟ ಸ್ವಲ್ಪ ಸಮಾಧಾನ ಇದೆ ಇನ್ನೂ ಹೆಚ್ಚಿನ ಜನ ಇನ್ನೂ ಜಾಸ್ತಿ ಜಾಸ್ತಿ ಬೇಕಾದಷ್ಟು ಕೆಲಸಗಳು ಮಾಡಬೇಕು ಅನ್ನೋ ಇದ್ರೇನು ದೌಪತಮ್ಮನ ಕೃಪೆಯಿಂದ ಮುಳುಬಾಗಲಿಗೆ ಏನು ಚೌಟ್ರಿ ಕಟ್ತಾ ಇದ್ರು ಆ ಚೌಟ್ರಿಗೆ ಮಾಡಬೇಕು ಮಂದಾನದಲ್ಲಿ ಅಂತ ಹೇಳಿದ ಅದನ್ನು ನಾವು ಇಪ್ಪತ್ತಿಂದ ಇಪ್ಪತ್ತೈದು ಲಕ್ಷ ನಾವು ಅದಕ್ಕೆ ಇದು ಮಾಡ್ತೀರಿ ಅಂತ ಹೇಳಿ ಇದು ಮಾಡಿದ್ರಿ ಅದೇ ರೀತಿಯಲ್ಲಿ ಆ ಚೌಟ್ರಿ ಕಟ್ಟಿದಾಗ ಅದಕ್ಕೂ ಕಾಲೇಜು ಗಂಟೆಯಲ್ಲಿ ನಾಲ್ಕು ಅಂತ ಹೇಳಿದ್ರು ಆಗಿದೆ ಇನ್ನು ಕೆಲಸಗಳಲ್ಲಿ ನಾವು ಮತ್ತೆ ನಮ್ಮ ಮೈ ಮಹಿಚಕರ ಬ್ಯಾಟಿ ಏನಾದ್ರು ಮಾಡಿ ಇದು ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಹಣ ಬಿಡುಗಡೆ ಮಾಡಿ ಗೋಪುರ ಕಟ್ತಾ ಇದ್ದಾರೆ దేవ కేసు మార్పు ఎట్లా రామ్ దేవస్థానమ్మ దేవస్థాన సోమేశ్వర దేవస్థాన ఇది దేవస్థాన డెవలప్మెంట్ విషయంలో మీరేం ఓడానికి నమే ఆశీర్వాద మే దేవత ఇంకా ముందే మేఘాత ಇವತ್ತೂಮಿ ಕೋಲಾರ ಆಗಿರೋದ್ರಿಂದ ಅಧಿಕಾರ ಇರ್ಲಿ ಇಲ್ಲದೇ ಇರಲಿ ಯಾವಾಗ್ಲೂ ದೇವರ ಕೆಲಸಗಳಲ್ಲಿ ಒಳ್ಳೆ ಕೆಲಸಗಳಲ್ಲಿ ನಾವು ಸದಾ ಜೊತೆಯಲ್ಲಿ ಬೋಟಿಗೆ ಸೇರಿ ಕೆಲಸ ಮಾಡಬೇಕು ನಾನು ಶಿವನಪುರದಲ್ಲಿ ಏನು ಮಠ ಇದೆ ಆ ಮಠದ ಸಹಾಯ ಮಾಡಬೇಕು ಅಂತ ಹೇಳಿ ಲಕ್ಷ್ಮಣ ಸುಮಾರು ಹೇಳಿದ್ರು ಅಧಿಕಾರ ಇಲ್ಲ ಅಂದ್ರೂ ದೇವರು ಚೆನ್ನಾಗಿ ತಮ್ಮೆ ಸದಾ ನಿಮ್ ಜೊತೆಯಲ್ಲಿ ಇರ್ತೀರಿ ನಾವೆಲ್ಲ ಜೊತೆಯಲ್ಲಿ ಇದ್ದು ಅವ್ರು ಏನೇ ಕೆಲಸ ಮಾಡ್ಬೇಕಂತ ಹೇಳಿ ಮಾಡೋಣ ನಾವೆಲ್ಲ ಒಟ್ಟಿಗೆ ಸೇರಿ ಇವತ್ತೇನು ಒಂದು ಕರಗಲ್ ಬೀಳ್ತಾ ಇದೆ ಆ ಕರಗದಲ್ಲಿ ಭಾಗವಹಿಸಿ ಆ ದೇವರು ಇನ್ನು ಹೆಚ್ಚಿನ ಎಲ್ಲ ಬೇಡಿಕೆಗಳಿರ್ತಕ್ಕಂಥ ಎಲ್ಲರಿಗೂ ಬೇಡಿಕೆ ಮುಂಬರದಲ್ಲಿ ಎಲ್ಲರಿಗೂ ಒಳ್ಳೆ ಆಯುಷ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ನಮ್ಮ ದೇಶ ನಮ್ಮ ರಾಜ್ಯ ನಮ್ಮ ಜನಕ್ಕೆಲ್ಲ ಟೋಟಲ್ ಆಗಿ ಒಳ್ಳೆ ಮಳೆ ಬೆಳೆ ಎಲ್ಲ ಆಗಲಿ ಬರಗಾಲ ಜಾಸ್ತಿ ಆಗ್ಬಿಟ್ಟಿದೆ ಕೆಲ ಆಗಿದೆ ರೈತರು ಸಂತೋಷವಾಗಿದ್ರೆ ಅದಾದ್ರೂ ನಾವು ರೀತಿಯಲ್ಲಿ ದೇವರನ್ನು ಕೃತ್ಯಗೊಳಿಸಬೇಕು ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕರಗ ಬಂದಾಗ ಕರ್ಗಾ ಮಹೋತ್ಸವ ಮಾಡಿ ಮತ್ತೆ ಮತ್ತೆ ಹೇಳ ನಾವು ಪ್ರತಿದಿನ ಒಂದ್ಸರಿ ದೇವಸ್ಥಾನಕ್ಕೆ ಹೋಗಿ ನಾವೆಲ್ಲರೂ ಶುರು ಮಾಡಿದ್ರೆ ನಮ್ಮಲ್ಲಿ ಇನ್ನೂ ಹೆಚ್ಚಿನ ಒಗ್ಗಟ್ಟು ಕೃತಿ ಇದೆ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಮೊದಲ ಕೆಲಸ ಮಾಡೋಣ ಅಂತ ಹೇಳಿ ಮೂಡಲಕಿರಣ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ